ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಚಂದ್ರಕಲಾ, chandu kannada vlogsಗೆ welcome. ಸ್ನೇಹಿತರೆ, ಇದು ಶುಕ್ರವಾರದ ವ್ಲಾಗು. ಶುಕ್ರವಾರ ಸಂಜೆ ಪೂಜೆ ಎಲ್ಲ ಆಯಿತು. ಹಾಗೆ ಹೊಸ್ದಾಗಿ ವಾಷಿಂಗ್ ಮಿಷಿನ್ ತೊಗೊಬಂದಿದ್ವಿ. ಸೋಮವಾರನೇ ಬಂತು, ಬಟ್ ಡೆಮೋ ಕೊಡೋದಕ್ಕೆ ಸ್ವಲ್ಪ ಡಿಲೇ ಮಾಡಿದ್ವಿ ನಾವೇ. ಅವ್ರು ಬರ್ತೀವಿ ಅಂದಿದ್ರು, ನಾವೇ ಸ್ವಲ್ಪ ಡಿಲೇ ಮಾಡಿದ್ವಿ. ಹಾಗಾಗಿ ಅವರು ಬಂದು ಡೆಮೋ ಎಲ್ಲ ಕೊಟ್ಟೋದ್ರು. ಹಾಗೆ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ನನ್ನ ಮಗಳಿಗಂತೂ ಫುಲ್ ಖುಷಿ. ಅವಳಿಗೆ, ನನಗಿನ್ನ ಅವಳಿಗೆ ಒಂದು ಸ್ವಲ್ಪ ಮಕ್ಕಳಿಗೆ ಎಕ್ಸೈಟ್ಮೆಂಟ್ ಜಾಸ್ತಿ ಅಲ್ವ, ಏನಾದರೂ ಒಂದು ಹೊಸ ವಸ್ತು ಬಂತು ಅಂದರೆ. ಹಾಗಾಗಿ ಅದಕ್ಕೂ ಕೂಡ ಪೂಜೆ ಎಲ್ಲ ಮಾಡ್ತಾಯಿದ್ವಿ. ನೆಕ್ಸ್ಟ್ ಹಾಗೆ ಸ್ವಲ್ಪ ಬಟ್ಟೆ ಎಲ್ಲ ವಾಶ್ ಮಾಡಿ ಹಾಕಿದ್ದೆ. ಬಟ್ಟೆ ಎತ್ಕೊಬರೋಣ ಅಂತ ಟೆರೆಸ್ ಮೇಲೆ ಹೋದೆ. ಹಾಗೆ ಸ್ವಲ್ಪ ಮೆಣಸಿನ್ಕಾಯಿ ಎಲ್ಲ ಇತ್ತು ಬಿಸಿಲಿಗೆ ಅಂತ ಹೇಳ್ಬಿಟ್ಟು ಒಣಗಿಟ್ಟಿದ್ದೆ. ಅದನ್ನೆಲ್ಲ ನೋಡಿಕೊಂಡು ಸ್ವಲ್ಪ ಇನ್ನೂ ಸ್ವಲ್ಪ ಒಣಗಬೇಕಿತ್ತು, ಹಾಗಾಗಿ ಅದನ್ನು ಕೂಡ ಎಲ್ಲ ನೋಡಿಕೊಂಡು ಹಾಗೆ ಸ್ವಲ್ಪ ಬಟ್ಟೆ ಎಲ್ಲ ಒಣಗಾಕಿದ್ನಲ್ಲ ಅದನ್ನು ಕೂಡ ಎಲ್ಲ ತೊಗೊಂಡು ಬರೋಣ ಅಂತ ಹೇಳ್ಬಿಟ್ಟು ಟೆರೆಸ್ ಮೇಲೆ ಹೋದ್ವಿ. ನಮ್ಮ ಟೆರೆಸ್ ಮೇಲೆ ನಮ್ಮ ಓನರ್ ಆಂಟಿ ಇದ್ದಾರಲ್ಲ, ಗಿಡಗಳೆಲ್ಲ ತುಂಬ ಚೆನ್ನಾಗಿ ಬೆಳೆಸಿದ್ದಾರೆ. ಆಲ್ರೆಡಿ ಒನ್ ಇಯರ್ ಬ್ಯಾಕೆ ನಾವು ವಾಷಿಂಗ್ ಮಿಷಿನ್ ತೊಗೊಳ್ಳೋ ಪ್ಲ್ಯಾನ್ ಇತ್ತು, ಆವಾಗೇ ತೊಗೊಳ್ಳೋಣ ಅಂತ ಎಲ್ಲ ಹೋಗಿ ನೋಡ್ಕೊಂಡೆಲ್ಲ ಬಂದಿದ್ವಿ. ಬಟ್ ಏನಾಯಿತು ಅಂದರೆ, ಹೀಗೆ ನಮ್ಮ ಮನೇಲಿ ಯಾರೋ ಒಬ್ಬರು ಟೈಲರಿಂಗ್ ಅಂದರೆ ಬಟ್ಟೆ ಹೊಲಿಸ್ಕೊಳ್ಳೋಕ್ಕೆ ಅಂತ ಆಂಟಿ ಬರ್ತಿದ್ರಲ್ಲ, ನಾವು ಆಲ್ರೆಡಿ ಮಾತಾಡಿಬಿಟ್ಟು ತೊಗೊಳೋದಕ್ಕೆ ಫಿಕ್ಸ್ ಆಗಿ ಎಲ್ಲ ನೋಡ್ಕೊಂಡು ಬಂದಿದ್ವಿ. ಆಂಟಿ ಏನು ಹೇಳ್ತಾಯಿದ್ರು ಅಂದರೆ, ನೀನು ಬ ಕುತ್ಕೊಂಡೆ ಮಿಷಿನ್ ಮೇಲೆ ಬಟ್ಟೆ ಎಲ್ಲ ಹೊಲಿತೀಯ, ಹಂಗೆ ವಾಷಿಂಗ್ ಮಿಷಿನ್ ತೊಗೋಬೇಡ, ಬಟ್ಟೆ ಒಗ್ಯೋದಾದ್ರೂ ಒಂದು ಕೆಲಸ ಮಾಡು, ಎಕ್ಸಸೈಸ್ ಆಗುತ್ತೆ ಅಂತ ಎಲ್ಲ ಹೇಳ್ತಾಯಿದ್ರು. ಅಲ್ಲಿಗೆ ಅದು ಆ ಪ್ಲ್ಯಾನ್ ಏನಿತ್ತು ಅದೆಲ್ಲ ಅಲ್ಲಿಗೇನೆ ಸ್ಟಾಪ್ ಆಯಿತು. ಮತ್ತು ನಾನು ಬೇಡ ಬಿಡಿ ಅಂತ ಹೇಳ್ಬಿಟ್ಟು ಸುಮ್ಮನಾದೆ. ಬಟ್ ಈಗ ತೊಗೊಳ್ಳೋ ಅಂಥ ಸನ್ನಿವೇಶ ಬಂತು, ಹಾಗಾಗಿ ಈಗ ತೊಗೊಂಡು ಬಂದ್ವಿ. ಈ ನನ್ನ ಬರ್ತಡೇ ಆಗ ಆಲ್ರೆಡಿ ಒನ್ ಮಂತ್ ಆಯಿತು, birthday gift ಅಂತ ಹೇಳ್ಬಿಟ್ಟು ಈಗ ವಾಷಿಂಗ್ ಮಿಷಿನ್ ಬಂದಿದೆ. ಹಾಗೆ ಸಂಜೆ ನನ್ನ ಮಗಳಿಗೊಂದು ಇದು ಡ್ರೆಸ್ನ ಸ್ಟಿಚ್ ಮಾಡಿದೆ, ಬ್ಲೌಸು ಮತ್ತು ಕೆಳಗಡೆ ಲಂಗ ಬಂದು. ಇದು ಅವರ ಸ್ಕೂಲಲ್ಲಿ ಗ್ರೀನ್ ಕಲರ್ ಡ್ರೆಸ್ ಹಾಕಿ ಕಳಿಸಿ ಅಂತ ಹೇಳಿದರು. ಅವಳ ಹತ್ರ ಯಾವುದು ಗ್ರೀನ್ ಕಲರ್ ಇರಲಿಲ್ಲ, ಇದೊಂದಿತ್ತು. ಆಲ್ರೆಡಿ ಮೊದಲೇ ಕಟ್ಟಿಂಗ್ ಎಲ್ಲ ಮಾಡಿಟ್ಟಿದ್ದೆ, ಸ್ಟಿಚಿಂಗ್ ಮಾಡಿರಲಿಲ್ಲ. ಹಾಗಾಗಿ ಇದನ್ನು ಹಾಕೋಣ ಅಂತ ಹೇಳ್ಬಿಟ್ಟು ಇದು ಸ್ವಲ್ಪ ಪ್ಯಾರೆಟ್ ಗ್ರೀನ್ ಥರ ಇದೆ, ಲೈಟ್ ಕಲರ್ ಇದೆ, ಹಾಗಾಗಿ ಇದನ್ನು ಸ್ಟಿಚ್ ಮಾಡಿದೆ. ಹೇಗೆ ಕಾಣ್ತಾ ಇದೆ ನನ್ನ ಮಗಳಿಗೆ ಡ್ರೆಸ್ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಕೆಳಗಡೆ ಸ್ಕರ್ಟ್ ಏನಿದೆ ಅದು ಸ್ವಲ್ಪ ಲೆಂತ್ ಇತ್ತು, ಹಾಗಾಗಿ ಕೆಳಗಡೆ ಸ್ವಲ್ಪ ಅದನ್ನು ಫೋಲ್ಡ್ ಮಾಡಿ ಕೂಡ ಸ್ಟಿಚ್ ಮಾಡಿದ್ದೆ. ಅವ್ರ ಸ್ಕೂಲಲ್ಲಿ ಶನಿವಾರ ಬಂದು ಎನ್ವಿರಾನ್ಮೆಂಟ್ ಡೇ ಸೆಲೆಬ್ರೇಷನ್ ಇಟ್ಕೊಂಡಿದ್ರು, ಹಾಗಾಗಿ ಗ್ರೀನ್ ಕಲರ್ ಡ್ರೆಸ್ನ ಹಾಕೊಬರೋದು ಕೇಳಿದರು. ಹಾಗಾಗಿ ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ಒಂದು ಬಟನ್ ಹಾಕಿದ್ದೀನಿ, ಸ್ವಲ್ಪ ಅದು ಡೀಪ್ ಬಂದು ಬ್ರಾಡ್ ಆಗಿತ್ತು, ಹಾಗಾಗಿ ಮಧ್ಯೆ ಒಂದು ಸ್ಟಿಚ್ ಹಾಕಿದ್ದೀನಿ. ಅದು ಮಧ್ಯೆ ಸ್ವಲ್ಪ ಒಂದು ಇಂಚಷ್ಟು ಫೋಲ್ಡ್ ಮಾಡಿ ಒಂದು ಸ್ಟಿಚ್ ಹಾಕಿದ್ದೀನಿ. ಹಾಗೆ ಇದು ಸ್ವಲ್ಪ ದೊಡ್ಡ ಸೈಜ್ ಬಟ್ಟೆ ಜಾಸ್ತಿ ಇತ್ತು, ಹಾಗಾಗಿ ನಾನು ಸ್ವಲ್ಪ ದೊಡ್ಡ ಸೈಜಲ್ಲೇ ಕಟ್ಟಿಂಗ್ ಮಾಡಿಟ್ಟಿದ್ದೆ. ಈಗ ಸ್ಟಿಚಿಂಗ್ ಮಾಡೋ ಪ್ಲ್ಯಾನ್ ಇರಲಿಲ್ಲ, ಬಟ್ ಈಗ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಸ್ಟಿಚಿಂಗ್ ಮಾಡಿದೆ. ಬ್ಯಾಕ್ ಸೈಡು ಹುಕ್ಕಿಟ್ಟಿದ್ದೀನಿ, ಹಾಗೆ ಬ್ಯಾಕ್ ಸೈಡ್ ಡೋರಿ ಕೂಡ ಇಟ್ಟಿದ್ದೀನಿ. ನಾನು ಇದನ್ನು ಸ್ವಲ್ಪ ದೊಡ್ಡ ಸೈಜೇನೆ ಕಟ್ ಮಾಡಿ ಇಟ್ಟಿದ್ದೆ, ಹಾಗಾಗಿ ಸ್ವಲ್ಪ ಶೋಲ್ಡರ್ ಡ್ರಾಪ್ ಆಗ್ತಾಯಿದೆ ಅಂತ ಹೇಳ್ಬಿಟ್ಟು ಡೋರಿ ಕೂಡ ಹಾಕಿದ್ದೆ. ಹಾಗೆ ಇದು ಸ್ಕರ್ಟ್ ಬಂದು ನೋಡಿ ಚಿಕ್ಕ ಚಿಕ್ಕದಾಗೆ ಪ್ಲೇಟ್ಸ್ ಕೊಟ್ಬಿಟ್ಟು ಈ ರೀತಿ ಸ್ಟಿಚ್ ಮಾಡಿದ್ದೆ. ಹಾಗೆ ಇಲ್ಲಿ ನೋಡಿ ಇಷ್ಟು ಬಟ್ಟೆನ ಒಂದು ಎರಡು ಇಂಚಷ್ಟು ಫೋಲ್ಡ್ ಮಾಡಿಬಿಟ್ಟು ಸ್ಟಿಚ್ ಮಾಡಿದ್ದೀನಿ. ಬೇಕು ಅಂದರೆ ನಾವು ಬಿಚ್ಕೋಬೋದು. ಅವಳಿಗೀಗ ಲೆಂತ್ ಎಷ್ಟು ಬೇಕು ಅಂತ ನೋಡಿಕೊಂಡು ಅಷ್ಟಕ್ಕೆ ಮಾತ್ರ ಹಿಡ್ದಿದ್ದೀನಿ. ಹಾಗೆ ಪ್ಲೇಟ್ಸ್ ಕೂಡ ಅಷ್ಟೇ ಚಿಕ್ಕ ಚಿಕ್ಕದಾಗಿ ಇಟ್ಟಿದ್ದೆ. ಬಟ್ ಏನು ಅಂದರೆ ಐರನ್ ಮಾಡೋದಕ್ಕೆಲ್ಲ ನನಗೆ ಅಷ್ಟು ಟೈಮ್ ಇರಲಿಲ್ಲ, ಹಾಗಾಗಿ ಐರನ್ ಎಲ್ಲ ಏನೂ ಮಾಡಲಿಲ್ಲ. ಚಿಕ್ಕ ಚಿಕ್ಕದಾಗಿ ಇಟ್ಟಿದ್ದೆ. ಇನ್ನೇನು ನಾವು ಹೇಗೆ ಐರನ್ ಮಾಡಿದ್ರು ಮಕ್ಕಳು ಓಡಾಡುವಾಗ ಅದು ಫುಲ್ಲು ಇದಾಗ್ಬಿಡುತ್ತೆ ಅಂತೇಳ್ಬಿಟ್ಟು ಹಾಗೆ ಇಟ್ಟೆ. ಸುಮ್ಮನೆ ಮೇಲ್ಮೇಲೆ ಸ್ವಲ್ಪ ಐರನ್ ಮಾಡಿದೆ. ಹಾಗೆ ಡೋರಿ ಕೂಡ ಇಟ್ಟಿದ್ದೀನಿ. ನೆಕ್ಸ್ಟ್ ಬಂದು ಒಂದು ಬ್ಲೌಸ್ ಕೂಡ ಇನ್ನೇನು ಆಲ್ಮೋಸ್ಟ್ ಬ್ಯಾಕ್ ಸೈಡೆಲ್ಲ ಫಿನಿಶಿಂಗ್ ಆಗಿದೆ ನೋಡಿ. ಈ ರೀತಿ ಇಟ್ಟಿದ್ದೀನಿ ಬ್ಯಾಕ್ ಸೈಡೆಲ್ಲ. ಈ ಥರ ಡಿಸೈನ್ ಇಟ್ಬಿಟ್ಟು ಅದಕ್ಕೆ ಪೈಪಿಂಗ್ನ ಕೊಟ್ಟಿದ್ದೀನಿ. ಪೈಪಿಂಗ್ ಕೊಡೋದ್ರಿಂದ ಹೈಲೈಟಾಗಿ ಕಾಣುತ್ತೆ. ಹಾಗಾಗಿ ಹಾಗೆ ಇಲ್ಲೊಂದು ಬಟನ್ ಕೂಡ ಹಾಕಬೇಕು. ಉಕ್ಸ್ ಉಕ್ಸ್ ಹಾಕಿ ಉಕ್ಸ್ ಹಾಕ್ಬಿಟ್ಟು ಅದ್ರ ಮೇಲ್ಭಾಗ ಬಟನ್ ಹಾಕಿದ್ರೆ ಚೆನ್ನಾಗಿ ಕಾಣುತ್ತೆ. ನೆಕ್ಸ್ಟ್ ನೋಡಿ ಫ್ರಂಟ್ ಪಾರ್ಟ್ ಕೂಡ ಎಲ್ಲನೂ ರೆಡಿ ಆಗಿದೆ. ಸ್ಲೀವ್ಸ್ನ ಅಟ್ಯಾಚ್ ಮಾಡಬೇಕು. ಇನ್ನೂ ಸ್ಲೀವ್ಸ್ ಸ್ಟಿಚ್ ಮಾಡಿಲ್ಲ. ಸ್ಲೀವ್ಸ್ಗೆ ಮೇಲ್ಭಾಗ ಬಫ್ ಇಟ್ಬಿಟ್ಟು ಸ್ಟಿಚ್ ಮಾಡಬೇಕು. ಓಕೆ, ಇವತ್ತಿಷ್ಟು ಸ್ಟಿಚ್ ಮಾಡಿದ್ದೀನಿ. ಇನ್ನು ಮತ್ತೆ ನೆಕ್ಸ್ಟು ಯಾವಾಗಾದರೂ ಮಾಡ್ಕೊಳ್ಳೋದು. ಇದು ನೆಕ್ಸ್ಟ್ ಡೇ ಬೆಳಗ್ಗೆ ಮಾ ಶನಿವಾರ ಶನಿವಾರ ಬೆಳಗ್ಗೆನೆ ಏನು ಟಿಫನ್ ಮಾಡೋಣ ಅಂತ ಅಂದ್ಕೊಂಡೆ. ಸ್ವಲ್ಪ ಇಡ್ಲಿ ಹಿಟ್ಟಿತ್ತು, ಹಾಗಾಗಿ ಇಡ್ಲಿ ಇನ್ನು ಸಾಂಬಾರು ಮಾಡೋಣ ಅಂತೇಳ್ಬಿಟ್ಟು ಟಿಫನ್ಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆ ಎದ್ದು ಎಷ್ಟೇ ಬೇಗ ಕೆಲಸ ಮಾಡಿರೂ ಕೂಡ ಟೈಮ್ ಹೊರ್ಟೋಗುತ್ತೆ. ಹಾಗಾಗಿ ನಾನು ಇಡ್ಲಿಗೆ ಮಾಮೂಲಿ ಸೊಸೈಟಿ ಅಕ್ಕಿ ಹಾಕ್ತೀನಿ. ಅದಕ್ಕೆ ಉದ್ದಿನಬೇಳೆ ಮತ್ತು ಸ್ವಲ್ಪ ಸಬ್ಬಕ್ಕಿ ಕೂಡ ಹಾಕ್ತೀನಿ. ಸಬ್ಬಕ್ಕಿ ಮತ್ತು ಅವಲಕ್ಕಿ ಹಾಕೋದ್ರಿಂದ ತುಂಬ ಚೆನ್ನಾಗಿ ತುಂಬ ಸಾಫ್ಟಾಗಿ ಬರ್ತವೆ. ಆ ರೀತಿ ನೀವು ಕೂಡ ಮಾಡಿ. ಸಬ್ಬಕ್ಕಿ ಮತ್ತು ಅವಲಕ್ಕಿನ ಹಾಕೋದ್ರಿಂದ ತುಂಬಾ ಸಾಫ್ಟಾಗಿ ಬರ್ತವೆ ಇಡ್ಲಿ. ನೆಕ್ಸ್ಟು ಇಡ್ಲಿ ಹಿಟ್ಟು ಆಲ್ರೆಡಿ ನಾನು ಮೊದಲೇ ಪ್ರಿಪೇರ್ ಮಾಡಿ ಇಟ್ಟಿದ್ದೆ, ಒನ್ ಡೇ ಮಾಡಿದ್ದೆ. ನೆಕ್ಸ್ಟ್ ಇನ್ನೂ ಸ್ವಲ್ಪ ಹಿಟ್ಟಿತ್ತು, ಹಾಗಾಗಿ ಇವತ್ತು ಮಾಡೋಣ ಅಂತ ಅದನ್ನು ತೊಗೊಂಡಿದ್ದೀನಿ. ಹಾಗೆ ಅದಕ್ಕೆ ಸಾಂಬಾರು ಮಾಡೋದಕ್ಕೆ ಹೆಸ್ರು ಬೇಳೆ ಮತ್ತು ಮೈಸೂರು ಬೇಳೆ ಬರುತ್ತಲ್ಲ, ಕೆಂಪು ಬೇಳೆ, ಅದನ್ನು ಹಾಕ್ಕೊತಾ ಇದ್ದೀನಿ. ಎರಡನ್ನೂ ಕೂಡ ಸ್ವಲ್ಪ ಹಾಕ್ಕೊಂಡು ಅದನ್ನೆರಡನ್ನೂ ಚೆನ್ನಾಗಿ ತೊಳೆದ್ಬಿಟ್ಟು ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಎರಡು ಈರುಳ್ಳಿ, ಹಾಗೆ ಒಂದು ಎರಡು ಟೊಮೊಟೊ ಹಣ್ಣು, ಹಾಗೆ ಒಂದು ಮೂರು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊತಾ ಇದ್ದೀನಿ. ನೋಡಿ, ಸ್ವಲ್ಪ ದಪ್ಪನೇ ಕಟ್ ಮಾಡಿಬಿಟ್ಟು ಹಾಕ್ಕೊತಾ ಇದ್ದೀನಿ. ಹಾಗೆ ಬೇಳೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಉಪ್ಪು ಮತ್ತು ಸ್ವಲ್ಪ ಅರಿಶಿಣದ ಪುಡಿ ಕೂಡ ಇದಕ್ಕೆ ನಾನು ಹಾಕ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಇದಕ್ಕೆ ಎಣ್ಣೆ ಕೂಡ ಹಾಕೋಬೋದು, ಬಟ್ ನಾನಿಲ್ಲಿ ಎಣ್ಣೆ ಏನು ಹಾಕ್ತಾಯಿಲ್ಲ. ಇನ್ನೂ ಸ್ವಲ್ಪ ಅದಕ್ಕೆ ನೀರನ್ನ ಆ್ಯಡ್ ಮಾಡಿಬಿಟ್ಟು ಇದನ್ನು ಕುಕ್ಕರಲ್ಲಿ ಎರಡು ವಿಸಲ್ನ ಕೂಗಿಸ್ಕೊತೀನಿ. ಚೆನ್ನಾಗಿ ಬೇಯಬೇಕಿದು, ಏಕೆಂದರೆ ನುಣ್ಣಗೆ ಬೆಂದಷ್ಟು ಸಾಂಬಾರು ರುಚಿ ಚೆನ್ನಾಗಿ ಬರುತ್ತೆ. ಹಾಗಾಗಿ ಹಾಗೆ ಮೊದಲಿಲ್ಲಿ ಮತ್ತೆ ಒಂದು ಸೈಡು ಇಡ್ಲಿ ಬೇಯಿಸ್ಕೊಳ್ಳೋಣ ಅಂತೇಳ್ಬಿಟ್ಟು ಇಡ್ಲಿ ಪಾತ್ರೆಗೆ ತಳಕ್ಕೆ ನೀರು ಹಾಕ್ಬಿಟ್ಟು ಸ್ವಲ್ಪ ಹುಣ್ಸೆಹಣ್ಣು ಹಾಕೋದ್ರಿಂದ ನೋಡಿ ಪಾತ್ರೆ ತಳ ಏನಿದೆ ಅದು ಅದೇ ಕಲರ್ ಇರುತ್ತೆ. ನೀವು ಹುಣ್ಸೆಹಣ್ಣು ಹಾಕದೆ ಹಾಗೆ ಇಟ್ಟರೆ ಏನಾಗುತ್ತೆ ಅಂದರೆ ಬ್ಲಾಕ್ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ಹುಣ್ಸೆಹಣ್ಣನ್ನ ಆ್ಯಡ್ ಮಾಡಿಬಿಟ್ಟು ಇಡ್ತಾಯಿದ್ದೀನಿ. ಹಾಗೆ ಇಡ್ಲಿ ಪ್ಲೇಟ್ಗೆಲ್ಲ ಸ್ವಲ್ಪ ಎಣ್ಣೆ ಮೊದಲು ತೊಳೆದಿಟ್ಟು ತೊಳಿತೀವಲ್ವ ಪ್ಲೇಟು, ಅದೆಲ್ಲ ನೀರೆಲ್ಲ ಬಸ್ಕೊಂಡ್ಮೇಲೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡೋದ್ರಿಂದ ಇಡ್ಲಿನ ತೆಗಿಯೋದಕ್ಕೆ ಚೆನ್ನಾಗಿರುತ್ತೆ. ಹಾಗಾಗಿ ಈ ಥರ ಎಲ್ಲನೂ ಮಿಕ್ಸ್ ಮಾಡಿದ್ದೀನಿ ಎಣ್ಣೆ ಹಚ್ಬಿಟ್ಟು ಎಲ್ಲದಕ್ಕೂ. ಈಗ ಇಡ್ಲಿ ಹಿಟ್ಟನ್ನ ಹಾಕ್ಬಿಟ್ಟು ಇಡ್ತಾಯಿದ್ದೀನಿ ನೀಟಾಗಿ. ತುಂಬ ಚೆನ್ನಾಗಿ ತುಂಬ ಸಾಫ್ಟಾಗಿ ಬರ್ತವೆ ಇಡ್ಲಿ. ಹಾಗಾಗಿ ಎಲ್ಲದಕ್ಕೂ ಕೂಡ ಅಷ್ಟೇ ಪ್ಲೇಟ್ಗೆಲ್ಲನೂ ಇಟ್ಬಿಟ್ಟು ನಮಗೆ ಒಂದು ಇಬ್ಬೆ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ನಮಗೆ ಮೂವರಿಗೆ ಒಂದು ಸರಿ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಮಗಳಿಗೆ ಮಾತ್ರ ಬಾಕ್ಸ್ ಇರುತ್ತೆ, ಹಸ್ಬೆಂಡ್ಗೇನು ಬಾಕ್ಸ್ ಇರೋದಿಲ್ಲ. ಹಾಗಾಗಿ ಒಂದು ಇಬ್ಬೆ ಬೇಯಿಸ್ಕೊಂಡ್ರೆ ನಮ್ಗೆ ಎಲ್ರಿಗೂ ಸಾಕಾಗುತ್ತೆ. ಹಾಗಾಗಿ ಒಂದು ಹಿಟ್ಟು ಕೂಡ ಅಷ್ಟೇ ಸ್ವಲ್ಪನೇ ಇತ್ತು, ಒಂದು ಇಬ್ಬೆ ಹಾಗೆ ಸ್ವಲ್ಪ ಹೆಚ್ಚಾಯಿತು. ಹಾಗಾಗಿ ಅದು ಸ್ವಲ್ಪ ಏನಿತ್ತು ಅದನ್ನು ಕೂಡ ಅಷ್ಟೇ ಒಂದು ಪ್ಲೇಟ್ ತೊಗೊಂಡು ಪ್ಲೇಟ್ಗೆ ಹಾಕ್ಬಿಟ್ಟು ಅದನ್ನು ಕೂಡ ಹಾಗೆ ಇಟ್ಟೆ. ತಟ್ಟೆ ಇಡ್ಲಿ ಥರ ಆಗುತ್ತೆ ಅಂತ ಹೇಳ್ಬಿಟ್ಟು, ಮತ್ತು ಸ್ವಲ್ಪ ಎಲ್ಲ ಹಾಗೆ ಹೇಗಿಡೋದು ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಒಂದು ಪ್ಲೇಟ್ಗೆ ಹಾಕ್ಬಿಟ್ಟು ಇಟ್ಟಿದ್ದೀನಿ. ಈಗ ಒಂದು ಸೈಡು ಇಡ್ಲಿ ಕೂಡ ಆಗ್ತಾಯಿದೆ, ಇನ್ನೊಂದು ಸೈಡು ಸಾಂಬಾರು ಕೂಡ ರೆಡಿ ಆಗ್ತಾಯಿದೆ. ಹಾಗೆ ಇಡ್ಲಿ ಕೂಡ ಬೆಂದಿದ್ದಾಯಿತು. ಹಾಗೆ ಸಾಂಬಾರು ಒಂದೆರಡು ವಿಸಲ್ ಕೂಡ ಆಯಿತು ಕುಕ್ಕರ್ದು. ನೆಕ್ಸ್ಟ್ ಈಗ ನಾನು ಸಾಂಬಾರನ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಪಾತ್ರೆಗೆ ಒಂದು ಎರಡು ಸ್ಪೂನಷ್ಟು ಆಯಿಲ್ನ ಹಾಕ್ಕೊತಾ ಇದ್ದೀನಿ, ಒಗ್ಗರಣೆಗೆ ಇಟ್ಟಿರೋದು. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನಷ್ಟು ಸಾಸಿವೆನ ಹಾಕ್ಕೊಂಡಿದ್ದೀನಿ. ಸಾಸಿವೆ ಚಿಟಪಟ ಅಂತ ಸಿಡಿದ್ಮೇಲೆ ನಾವು ಇದಕ್ಕೆ ಜಜ್ಜಿರ ಅಂತ ಬೆಳ್ಳುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪು ಕೂಡ ಹಾಕ್ಕೊಂಡಿದ್ದೀನಿ. ಇದೆರಡೂ ಫ್ರೈ ಆದಮೇಲೆ ಸ್ವಲ್ಪ ನಾವು ಏನು ಬೇಯಿಸಿಟ್ಕೊಂಡಿರೋ ಅಂಥ ಬೇಳೆ ಮತ್ತು ಟೊಮೊಟೊ ಈರುಳ್ಳಿ ಎಲ್ಲ ಹಾಕಿ ಬೇಯಿಸಿಟ್ಟಿದ್ದೆ ಅಲ್ವ, ಅದ್ರದ್ದು ನೀರೆಲ್ಲ ಏನಿರುತ್ತೆ ಅದನ್ನು ಇದಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಬೇಳೆ ಬೆಂದಿರೋ ನೀರೆಲ್ಲ ಏನಿರುತ್ತೆ ಅದನ್ನೆಲ್ಲನೂ ಇದಕ್ಕೆ ಹಾಕ್ಕೊಂಡು ನೆಕ್ಸ್ಟು ಬೇಳೆ ಟೊಮೊಟೊ ಈರುಳ್ಳಿ ಅದನ್ನೆಲ್ಲನೂ ನೀಟಾಗಿ ನುಣ್ಣಗೆ ಮಸ್ಕೋಬೇಕು. ಮಸಿಯಮ್ ಅಂತ ಬರುತ್ತಲ್ಲ ಅದರಲ್ಲಿ, ಅಥವಾ ಸೌಟಲ್ಲಿ ಕೂಡ ನೀವು ಮಸ್ಕೋಬೋದು. ಚೆನ್ನಾಗೇ ಬೆಂದಿರುತ್ತೆ. ಒಂದು ಎರಡರಿಂದ ಮೂರು ವಿಸಲ್ ಹಾಕ್ಸಿದಾಗ ಚೆನ್ನಾಗೇ ಬೆಂದಿರುತ್ತೆ. ಇದನ್ನು ಮಸಿಯಮಂತಲ್ಲಿ ಮಸ್ಕೊಳ್ಳಿ. ಮಸ್ಕೊಬಿಟ್ಟು ನುಣ್ಣಗೆ ಅದಕ್ಕೆ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ತುಂಬಾ ಚೆನ್ನಾಗಿರುತ್ತೆ. ಇಡ್ಲಿಗಂತೂ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನಮ್ಮನೇಲಿ ಚಟ್ನಿಗಿನ ಸಾಂಬಾರು, ಅದರಲ್ಲೂ ನನಗೆ ಚಟ್ನಿಗಿನ ಸಾಂಬಾರು ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಜಾಸ್ತಿ ಚಟ್ನಿ ಮಾಡೋದು ಕಡಿಮೆ ಇಡ್ಲಿಗೆ, ಈ ರೀತಿ ಸಾಂಬಾರನ್ನೇ ಜಾಸ್ತಿ ಮಾಡ್ತೀನಿ. ಇಲ್ಲಾಂದರೆ ಎರಡನ್ನೂ ಕೂಡ ಮಾಡಿರ್ತೀನಿ. ನನ್ನ ಮಗಳು ಚಟ್ನಿ ಇಷ್ಟಪಡ್ತಾಳೆ, ನನಗೆ ಸಾಂಬಾರು ಇಷ್ಟ. ಹಸ್ಬೆಂಡ್ ಯಾವುದಾದ್ರೂ ಓಕೆ, ಅವ್ರು ಯಾವುದಾದ್ರೂ ತಿಂತಾರೆ. ನಮಗಿಬ್ರಿಗೇ ಆಪ್ಷನಲ್ಲು. ನನಗೆ ಸಾಂಬಾರು ಇಷ್ಟ, ಹಾಗಾಗಿ ನಾನು ಜಾಸ್ತಿ ಸಾಂಬಾರೇ ಮಾಡ್ತೀನಿ. ಅವಳಿಗೆ ಬೇಕು ಅಂದರೆ ಸ್ವಲ್ಪ ಚಟ್ನಿ ಕೂಡ ಮಾಡ್ತೀನಿ. ಅದರಲ್ಲೂ ನಮ್ಮ ಮನೇಲೆಲ್ಲ ಜಾಸ್ತಿ ಕಡಲೆ ಬೀಜದ ಚಟ್ನಿ ಮಾಡ್ತೀವಿ, ಇನ್ನೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಈಗ ನೋಡಿ ಸಾಂಬಾರು ರೆಡಿ ಆಯಿತು. ಮಸ್ತಿರೋದನ್ನೆಲ್ಲ ಹಾಕ್ಬಿಟ್ಟು ಸ್ವಲ್ಪ ಇದಕ್ಕೆ ಖಾರದ ಪುಡಿನ ಆ್ಯಡ್ ಮಾಡ್ತಾಯಿದ್ದೀನಿ. ಮೆಣಸಿನ್ಕಾಯಿ ಕೂಡ ಹಾಕಿರ್ತೀನಿ, ಸ್ವಲ್ಪ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ಖಾರದ ಪುಡಿನ ಹಾಕ್ಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಇನ್ನೂ ಉಪ್ಪು ಬೇಕು ಅಂದರೆ ಸ್ವಲ್ಪ ಉಪ್ಪನ್ನು ಕೂಡ ಆ್ಯಡ್ ಮಾಡ್ಕೊಳ್ಳಿ. ಹಾಗೆ ರಸಂ ಪೌಡರ್ ಇತ್ತು ಅಂದರೆ ಸ್ವಲ್ಪ ರಸಂ ಪೌಡರ್ ಕೂಡ ಇದಕ್ಕೆ ಆ್ಯಡ್ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಹುಣಸೆ ಹುಳಿ ಮತ್ತು ಬೆಲ್ಲ ಕೂಡ ಸ್ವಲ್ಪ ಅದಕ್ಕೆ ಸೇರಿಸಿ, ಆಗ ಇನ್ನೂ ತುಂಬಾ ರುಚಿ ಕೊಡುತ್ತೆ ಸಾಂಬಾರು. ಹಾಗೆ ಇದಕ್ಕೆ ಸ್ವಲ್ಪ ಕಾಯಿ ತುರಿ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ ಲಾಸ್ಟಿಗೆ. ಇದು ಒಂದು ಕುದಿ ಕುದ್ರೆ ಹಾಗೆ ಇದಕ್ಕೆ ಸ್ವಲ್ಪ ಮೇಲೆ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಒಂದು ಕುದಿ ಬರೋವರೆಗೂ ಇದನ್ನು ಕುದಿಸ್ಕೊಳ್ಳಿ. ಇಡ್ಲಿಗೆ ಪರ್ಫೆಕ್ಟಾಗಿ ಸಾಂಬಾರು ರೆಡಿ ಆಗುತ್ತೆ. ತುಂಬಾ ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ನೀವು ಕೂಡ ಒಂದ್ಸರಿ ಮನೇಲಿ ಟ್ರೈ ಮಾಡಿ ನೋಡಿ. ಈಗ ನೋಡಿ ಚೆನ್ನಾಗಿ ಒಂದು ಕುದಿ ಕುದೀತಾ ಇದೆ. ಇಲ್ಲಿಗೆ ಸಾಂಬಾರು ರೆಡಿ ಆಯಿತು. ನೆಕ್ಸ್ಟ್ ಒಂದು ಸೈಡು ಇಡ್ಲಿ ಕೂಡ ಬೆಂದಿತ್ತಲ್ವ, ಇಡ್ಲಿ ಕೂಡ ನಾನು ನಿಮಗೆ ತೋರಿಸ್ತೀನಿ ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ ತುಂಬಾ ಚೆನ್ನಾಗಿ ಬಂದಿರುತ್ತೆ ಇಡ್ಲಿ.
ಇಡ್ಲಿ ಸಾಫ್ಟಾಗಿ ಮಲ್ಲಿಗೆ ಇಡ್ಲಿ ಬರಬೇಕು ಅಂದರೆ ಒಂದು ಎರಡು ಸೀಕ್ರೆಟ್ ಇದೆ. ಅದು ಏನು ಅಂದರೆ, ಅಕ್ಕಿ ಮತ್ತು ಉದ್ದಿನಬೇಳೆ ಏನು ನೆನೆಸ್ತೀವಲ್ವ, ಅದ್ರ ಜೊತೆ ನಾವು ಸ್ವಲ್ಪ ಸಬ್ಬಕ್ಕಿ ಮತ್ತು ಅವಲಕ್ಕಿನ ನಾವೇನು ರುಬ್ತೀವಲ್ವ, ರುಬ್ಬೋದಕ್ಕಿಂತ ಒನ್ ಅವರ್ ಮೊದಲು ಅವಲಕ್ಕಿನ ನೆನೆಸ್ಬಿಟ್ಟು ರುಬ್ ಹಾಕಿ ರುಬ್ಬಬೇಕು. ಇವೆರಡು ಸೀಕ್ರೆಟು. ಅವಲಕ್ಕಿ ಮತ್ತು ಸಬ್ಬಕ್ಕಿ ಹಾಕೋದ್ರಿಂದ ತುಂಬಾ ಸಾಫ್ಟಾಗಿ ತುಂಬ ಚೆನ್ನಾಗಿ ಇಡ್ಲಿ ಬರ್ತವೆ. ಹಾಗೆ ಹಿಟ್ಟೇನಿರುತ್ತಲ್ವ, ಇಡ್ಲಿದು ಹಿಟ್ಟು ನೈಟು ರುಬ್ಬಿಡ್ತೀವಲ್ವ, ಅದು ಸ್ವಲ್ಪ ಉಬ್ಬು ಬಂದಿರಬೇಕು. ಉಬ್ಬು ಬರಲಿಲ್ಲ ಅಂದರೆ ಇಡ್ಲಿ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಉಬ್ಬು ಬಂತು ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ. ಈ ಬೇಸಿಗೆ ಟೈಮಾಗೆಲ್ಲ ಮಾಡಿದಾಗ ಚೆನ್ನಾಗಿರುತ್ತೆ. ಕೆಲವೊಂದು ಟೈಮ್ ಈ ಮಳೆ ಮೋಡ ಈ ಥರ ಇದ್ದಾಗ ಕೂಡ ಅಷ್ಟೇ, ಕೆಲವೊಂದು ಟೈಮ್ ಉಬ್ಬು ಬರೋದಿಲ್ಲ. ಉಬ್ಬು ಬರದೇ ಇದ್ದಾಗ ಅದು ಸ್ವಲ್ಪ ಗಟ್ಟಿ ಥರ ಆಗಿಬಿಡುತ್ತೆ, ಸಾಫ್ಟ್ ಇರೋದಿಲ್ಲ. ಅದರಲ್ಲೂ ನಾವು ಇವತ್ತೇ ರುಬ್ಬಿ ನೈಟ್ ಹೊರ್ಗಡೆನೇ ಇಟ್ಬಿಟ್ಟು ಮಾಡಿದಾಗ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಫ್ರಿಡ್ಜ್ಗೆ ಇಟ್ಟು ಮಾಡಿದಾಗ ಇನ್ನೂ ಸ್ವಲ್ಪ ಅಂದರೆ ಹೊರ್ಗಡೆ ಇಟ್ಟು ಮಾಡೋದಕ್ಕಿಂತ ಫ್ರಿಡ್ಜ್ಗೆ ಇಟ್ಟು ಮಾಡಿದಾಗ ಸ್ವಲ್ಪ ಗಟ್ಟಿ ಬರುತ್ತೆ. ಹೊರ್ಗಡೆನೇ ಅವತ್ತಿಂದ ಅವತ್ತೇ ಮಾಡಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಆಲ್ರೆಡಿ ಒನ್ ಡೇ ಮಾಡಿದ್ದೆ ನಾನು. ಇನ್ನೇನು ನಮ್ಗೆ ಒಂದು ಇಬ್ಬೆ ಆದರೆ ಸಾಕಾಗುತ್ತಲ್ವ, ಇನ್ನೊಂದು ಇಬ್ಬೆ ಅಷ್ಟು ಇತ್ತಿಟ್ಟು ಹಾಗಾಗಿ ನೆಕ್ಸ್ಟ್ ಇವತ್ತು ಕೂಡ ಮಾಡ್ತಾಯಿದ್ದೀನಿ. ಹಾಗೆ ನೋಡಿ ಎಕ್ಸ್ಟ್ರಾ ಇತ್ತಲ್ವ, ಹಾಗಾಗಿ ಅದನ್ನು ಒಂದು ಪ್ಲೇಟ್ಗೆ ಹಾಕಿಟ್ಟಿದ್ದೆ. ಅದು ಕೂಡ ಅಷ್ಟೇ ಈ ತಟ್ಟೆ ಇಡ್ಲಿ ಥರ ಬಂದಿತ್ತು. ಹಾಗೆ ತುಂಬಾ ಸಾಫ್ಟಾಗಿ ತುಂಬಾ ಚೆನ್ನಾಗಿ ಬಂದಿದ್ವು ಇಡ್ಲಿ. ನನಗೂ ಅಷ್ಟೇ ಗಟ್ಟಿ ಆಯಿತು ಅಂದರೆ ಇಡ್ಲಿ ಇಷ್ಟ ಆಗೋದಿಲ್ಲ, ಈ ಥರ ಸಾಫ್ಟಾಗಿ ಬಂದರೆ ಇಷ್ಟ ಆಗುತ್ತೆ. ಸ್ವಲ್ಪ ಆರಿದ್ರೆ ಚೆನ್ನಾಗಿ ಬರುತ್ತೆ ಇಡ್ಲಿ. ನಾನು ಬಿಸಿದೇ ತೆಗಿತಾ ಇದ್ದೆ ಅಲ್ವ, ಹಾಗಾಗಿ ಅದು ಸ್ವಲ್ಪ ಕಚ್ಕೊಂಡಿದ್ಯೇನೋ ಅಂತ ಅನ್ನಿಸ್ತಾ ಇದೆ ಅಷ್ಟೇ. ಸ್ವಲ್ಪ ಆರಿದ್ರೆ ಕೈಯಲ್ಲೇ ಹಿಂಗೆ ಎಬ್ಬಿಟ್ರೆ ಸಾಕು, ನೀಟಾಗೇ ಬರುತ್ತೆ. ನನ್ನ ಮಗಳಂತೂ ರೆಡಿ ಆಗಿಬಿಟ್ಟು ಅರ್ಜೆಂಟ್ ಮಾಡ್ತಾಯಿದ್ಲು, ಅಮ್ಮ ಹಾಕ್ಕೊಡು ಅಮ್ಮ ಅಂತ. ಹಾಗಾಗಿ ಮೊದಲು ಅವಳಿಗೆ ಹಾಕಿ ಕೊಡ್ತಾಯಿದ್ದೀನಿ. ಹಾಗೆ ಟಿಫನ್ ಎಲ್ಲ ಆಯಿತು, ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಕ ಒಂದೆರಡು ನೈಟ್ ಬ್ಲೌಸ್ ಇತ್ತಲ್ಲ, ಅದನ್ನು ಫಿನಿಶಿಂಗ್ ಮಾಡಿದೆ. ಒಂದು ಬ್ಲೌಸ್ನ ಸ್ಲೀವ್ ಎಲ್ಲ ಅಟ್ಯಾಚ್ ಮಾಡಿ ಅದನ್ನು ಫಿನಿಶಿಂಗ್ ಮಾಡಿ, ಹಾಗೆ ಒಂದು ನಾಲ್ಕು ಕ್ರೇಪ್ ಸಿಲ್ಕ್ ಸೀರೆ ತೊಗೊಬಂದಿದ್ವಿ. ನನ್ನ ಫ್ರೆಂಡ್ ತೊಗೊಬಂದಿದ್ದಿದ್ದು. ಅವಕ್ಕೆಲ್ಲ ಜಿಗ್ಜಾಗು ಫಾಲ್ ಮಾಡಬೇಕಿತ್ತು. ಇದು ಬ್ಲೌಸೆಲ್ಲ ವರ್ಕು ಕೊಟ್ಟಿದ್ದೆ, ಇದ್ರದ್ದು ಜಿಗ್ಜಾಗು ಫಾಲ್ ಮಾಡಬೇಕಿತ್ತು ಸೀರೆದು. ಹಾಗಾಗಿ ಮೊದಲು ಜಿಗ್ಜಾಗ್ ಮಾಡಿ ಇಟ್ಬಿಡೋಣ, ಫಾಲ್ ತಂದಿರಲಿಲ್ಲ ಇನ್ನು. ಜಿಗ್ಜಾಗ್ ಮಾಡಿ ಇಟ್ಬಿಟ್ರೆ ಆಮೇಲೆ ಫಾಲ್ ಹಾಕೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಇದನ್ನೆಲ್ಲಾನು ಈಗ ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೆ ಇದು ಸೀರೆ ಎಲ್ಲನೂ ರಿದ್ಧಿ ಸಿದ್ಧಿ ಕಲೆಕ್ಷನ್ ಅಂತ ಒಂದು ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಅಲ್ಲೇ ತಂದಿರೋದು. ನಾನು ಮೊದಲು ಕೂಡ ತೋರಿಸಿದ್ದೀನಿ ಅಲ್ಲಿ ತಂದಿರೋಂಥ ಸೀರೆಗಳನ್ನ. ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಪ್ರೈಸ್ ಕೂಡ ಅಷ್ಟೇ ತುಂಬ ಹೈ ಇರೋದಿಲ್ಲ, ಕಡಿಮೆ ಪ್ರೈಸಲ್ಲೇ ತುಂಬ ಚೆನ್ನಾಗಿರೋಂಥ ಸೀರೆಗಳು ಸಿಗ್ತವೆ. ಹಾಗೆ ಇಲ್ಲಿ ಕೆಲವೊಂದೆಲ್ಲ ಸೀರೆಗಳ್ನೆಲ್ಲ ತಂದಿದ್ನಲ್ಲ, ಅದನ್ನೆಲ್ಲನೂ ಈಗ ತೆಗ್ದಿಟ್ಬಿಟ್ಟು ಎಲ್ಲ ಒಂದು ಸೈಡ್ ನೀಟಾಗಿ ಕಟ್ ಮಾಡಿಕೊಂಡು ಇದ್ರದ್ದು ಜಿಗ್ಜಾಗು ಫಾಲೆಲ್ಲ ಮಾಡಬೇಕು. ಹಾಗೆ ಈ ಸೀರೆ ಬಂದು ನನಗೆ ಅಂತಲೇ ತೊಗೊಂಡಿದ್ದೆ, ಈ ಕಲರ್ ಇಷ್ಟ ಆಯಿತು. ಹಾಗಾಗಿ ಇದಕ್ಕೆ ಬ್ಲೌಸ್ ಬಂದು ಪಿಂಕ್ ಕಲರ್ ಬಂದಿದೆ, ಕೆಳಗಡೆ ಕಾಣಿಸ್ತಾ ಇದೆಯಲ್ಲ ಆ ಥರ ಪಿಂಕ್ ಕಲರ್ ಬಂದಿದೆ. ನಾನು ರನ್ನಿಂಗ್ ಬ್ಲೌಸ್ ಅಂದ್ಕೊಂಡಿದ್ದೆ, ಬಟ್ ನೋ ಗೊತ್ತಿಲ್ಲ, ಮನೆಗೆ ಬಂದು ನೋಡಿದ್ಮೇಲೆ ಸ್ವಲ್ಪ ಅದು ಕಲರ್ ಡಿಫ್ರೆನ್ಸ್ ಇದೆ ಬ್ಲೌ ಸೀರೆಗೂ. ಮತ್ತು ಸೀರೆ ಬಂದು ವೈನ್ ಕಲರ್ ಇದೆ, ಬ್ಲೌಸ್ ಬಂದು ಪಿಂಕ್ ಕಲರ್ ಇದೆ. ಇದನ್ನು ಕೂಡ ಸದ್ಯಕ್ಕೆ ಬ್ಲೌಸ್ ಎಲ್ಲ ಹೊಲಿಯೋದಕ್ಕಾಗೋದಿಲ್ಲ, ಏನು ಜಿಗ್ಜಾಗ್ ಮಾಡಿ ಇಟ್ಬಿಡೋಣ ಅಂತ ಹೇಳ್ಬಿಟ್ಟು ವೈಟ್ ಬ್ಲೌಸ್ ಇದೆ, ಅದನ್ನು ಹಾಕೋಬೋದು ಇದಕ್ಕೆ ಅಂತ ಹೇಳ್ಬಿಟ್ಟು ಇದನ್ನು ಕೂಡ ಜಿಗ್ಜಾಗು ಫಾಲ್ ಮಾಡಿಡೋಣ ಅಂತ ಹೇಳ್ಬಿಟ್ಟು ಇದನ್ನು ತೊಗೊಂಡೆ. ಬಟ್ ತುಂಬಾ ಇಷ್ಟ ಆಯಿತು. ಇದು ಪ್ರೈಸ್ ಬಂದು ಸಿಕ್ಸ್ ಏಯ್ಟಿ ಅನಿಸುತ್ತೆ, ಸಿಕ್ಸ್ ತರ್ಟಿ ಅಥವಾ six eighty six eighty but ತುಂಬಾ ಚೆನ್ನಾಗಿದೆ, ನನಗಿಷ್ಟ ಆಯಿತು. ಹಾಗಾಗಿ ಕಲರ್ ತುಂಬ ಇಷ್ಟ ಆಯಿತು, ಹಾಗಾಗಿ ತೊಗೊಬಂದೆ. ಚಿಕ್ಕ ಬಾರ್ಡ್ರ್ ಇದೆ. ನನಗೆ ಸೀರೆ ಬಿಸ್ನೆಸ್ ಮಾಡಬೇಕು ಅಂತ ಏನೇನೋ ಪ್ಲ್ಯಾನ್ ಮಾಡ್ಕೊಂಡಿದ್ದೆ, ಜ್ಯುವೆಲರಿದ್ದು ಎಲ್ಲನೂ ಪ್ಲ್ಯಾನ್ ಮಾಡ್ಕೊಂಡಿದ್ದೆ, ಸ್ವಲ್ಪ ಏನಾದರೂ ನಾವು ಬಿಸ್ನೆಸ್ ಅಂತ ಮಾಡೋಣ ಅಂತ. ಬಟ್ ಫೈನಲಿ ನನಗೆ ಮತ್ತೆ ಕನ್ಸೀವ್ ಆದ್ನ, ಹಾಗಾಗಿ ಅದು ಎಲ್ಲನೂ ಫ್ಲಾಪ್ ಆಯಿತು. ಕನ್ಸೀವ್ ಆದಮೇಲೆ ಮತ್ತೆ ಅದನ್ನೆಲ್ಲ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಅದನ್ನೆಲ್ಲನೂ ಸ್ಟಾಪ್ ಮಾಡಿಬಿಟ್ಟು ಈಗ ಮುಂದೆ ಏನಿದೆ ಅದನ್ನು ಮಾತ್ರ ನೋಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈಗ ಎಷ್ಟಾಗುತ್ತೋ ಅಷ್ಟು ಮಾತ್ರ ಬಟ್ಟೆನ ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ಮೊದಲು ಎಲ್ಲ ಸೀರೆಗಳ್ನು ಜಿಗ್ಜಾಗ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಜಿಗ್ಜಾಗ್ ಮಾಡೋದಕ್ಕೆ ನೀಟಾಗಿ ಸೀರೆನ ಸೈಡೆಲ್ಲ ಕಟ್ ಮಾಡ್ಕೋಬೇಕಲ್ಲ, ಹಾಗಾಗಿ ಮೇಲೆ ಕುತ್ಕೊಂಡು ನೀಟಾಗಿ ಕಟ್ ಮಾಡೋದಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಕೆಳಗಡೆನೇ ಕುತ್ಕೊಂಡು ನೀಟಾಗಿ ಅದು ಸೆರ್ಗ್ ಪಾರ್ಟು ಮತ್ತು ಒಳಗಡೆ ಪ ಉಡ್ಜರ್ಗ್ ಪಾರ್ಟ್ ಏನಿರುತ್ತೆ ಅದನ್ನೆಲ್ಲನೂ ಸ್ಟ್ರೈಟಾಗಿ, ಏಕೆಂದರೆ ಆ ಕಡೆ ಈ ಕಡೆ ಹೋಗಿರುತ್ತೆ ಕೆಲವೊಂದು ಪೀಸುಗಳು ನೀಟಾಗಿರೋದಿಲ್ಲ, ಎಳೆ ಎಲ್ಲ ಬಿಚ್ಕೊಂಡಿರುತ್ತೆ, ಅದನ್ನೆಲ್ಲ ನೀಟಾಗಿ ಸ್ಟ್ರೈಟು ಕಟ್ ಮಾಡಿಕೊಂಡ್ರೆ ನಮಗೆ ಜಿಗ್ಜಾಗ್ ಮಾಡೋದಕ್ಕೆ ಚೆನ್ನಾಗಿರುತ್ತೆ. ಹಾಗಾಗಿ ಅದನ್ನೆಲ್ಲನೂ ಸ್ಟ್ರೈಟಿಗೆ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಹಾಗೆ ಕೆಲವೊಂದು ಬ್ಲೌಸ್ ಕೂಡ ಕಟಿಂಗ್ ಆಗಿರಲಿಲ್ಲ, ಹಾಗಾಗಿ ಬ್ಲೌಸ್ ಪೀಸ್ ಕೂಡ ನೋಡಿ ಇದರಲ್ಲಿ ಬಂದು ನೋಡಿ ವೈನ್ ಕಲರ್ ಸೀರೆ ಬಂದು ಲೆಫ್ಟ್ ಸೈಡು ಸೀರೆ, ಈ ಕಡೆ ರೈಟ್ ಸೈಡ್ ಪಿಂಕ್ ಕಲರ್ದು ಬ್ಲೌಸ್ ಈ ಥರ ಬಂದಿದೆ. ಸ್ವಲ್ಪ ಕಲರ್ ಡಿಫ್ರೆನ್ಸ್ ಇದೆ. ಇದನ್ನು ಕೂಡ ಅಷ್ಟೇ ಬ್ಲೌಸ್ ಕಟ್ ಮಾಡಿರಲಿಲ್ಲ, ಬ್ಲೌಸ್ ಎಲ್ಲ ಕಟ್ ಮಾಡಿ ಜಿಗ್ಜಾಗ್ ಮಾಡಿ ಇಡೋಣ ಯಾವಾಗಾದರೂ ಉಟ್ಕೊಳ್ಳೋದಕ್ಕೆ ಬೇಕಾದರೆ ಅಂತ ಹೇಳ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಇದು ಈ ಥರ ಕಲರ್ಸ್ ನನ್ನ ಹತ್ರ ಇರಲಿಲ್ಲ, ಹಾಗಾಗಿ ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು ಈ ಕಲರ್ನ ತೊಗೊಂಡೆ ನಾನು. ಈಗಂತೂ ತುಂಬ ಜನ ಸ್ಯಾರಿ ಬಿಸ್ನೆಸ್ ಎಲ್ಲ ಸ್ಟಾರ್ಟ್ ಮಾಡ್ಕೊಬಿಟ್ಟಿದ್ದಾರೆ. ಆಲ್ಮೋಸ್ಟು ತುಂಬ ಜನ ಮನೇಲೇ ಬಿಸ್ನೆಸ್ ಮಾಡೋದಕ್ಕೆ, ಅದರಲ್ಲೂ ಆನ್ಲೈನಲ್ಲಿ ಮಾಡೋದಕ್ಕೆ ತುಂಬ ಜನ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಬಟ್ ಎಲ್ರಿಗೂ ಅಂದರೆ ಯಾರ್ಯಾರಿಗೆ ಯಾವ ರೀತಿ ಅದು ಬೆನಿಫಿಟ್ ಸಿಗ್ತಾ ಇದೆ ಅಂತ ಗೊತ್ತಿಲ್ಲ, ಬಟ್ ತುಂಬ ಜನ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ನಾನು ಅಂದ್ಕೊಂಡಿದ್ದೆ, ಬಟ್ಟು ಅಂದ್ಕೊಂಡಂಗೆ ಯಾವುದಾಗಲ್ಲ ಅಂತ ಅನ್ಕೊಂಡು ಅಂತೀವಲ್ಲ, ಹಾಗೆ ಕೆಲವೊಂದು ಟೈಮ್ ಏನು ಮಾಡೋಕ್ಕಾಗೋದಿಲ್ಲ. ಹಾಗೆ ಇದ್ರ ಬ್ಲೌಸೆಲ್ಲ ಕಟ್ ಮಾಡಿ ಇಡ್ತೀನಿ. ಈಗ ಇನ್ನೇನು ಟೈಮ್ ಕೂಡ ಆಯಿತು, ಮಗಳನ್ನ ಕರ್ಕೊಬರ್ಬೇಕು. ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಅವಳನ್ನ ಒಂದು ಗಂಟೆಗೆಲ್ಲ ಬಿಡ್ತಾರೆ, ಹೋಗಿ ಅವಳನ್ನ ಕರ್ಕೊಂಡು ಬರಬೇಕು. ಮೊದಲು ಇವನ್ನೆಲ್ಲ ಕಟ್ ಮಾಡಿಬಿಟ್ಟು ಹಾಗೆ ಪೀಸ್ನ ತೊಗೊಂಡೋಗ್ಬಿಟ್ಟು ಇದಕ್ಕೆ ಫಾಲೆಲ್ಲ ತೊಗೊಂಡು ಬರೋಣ ಅಂತ ಹೇಳ್ಬಿಟ್ಟು ಎಲ್ಲನೂ ಕಟ್ ಮಾಡ್ಕೊತಾ ಇದ್ದೀನಿ. ಓಕೆ, ಇಲ್ಲಿಗೆ ಇವತ್ತಿನ ಈ ವಿಡಿಯೋನ ಎಂಡ್ ಮಾಡ್ತೇನೆ. ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನನ್ನ ಚಾನಲಲ್ಲಿ ನಿಮಗೆ ಟೈಲರಿಂಗ್ ವೀಡಿಯೋಸ್ ಎಲ್ಲ ಸಿಗುತ್ತೆ, ಒಂದ್ಸರಿ ವಿಸಿಟ್ ಮಾಡಿ ನೋಡಿ. ಹಾಗೆ ಟೈಲರಿಂಗ್ ಬಗ್ಗೆ ನಿಮಗೆ ಏನಾದರೂ ಕ್ವಶನ್ಸ್ ಇತ್ತು ಅಂದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. Thank you for watching. Thank you all.